ಊದಿ ಮುಚ್ಚಿದ ಕೆಂಡ, ಸಾಗೆ ಮುಚ್ಚಿದ ಹೊಂಡ, ಈ ಪರಿಯಾದಂತಹ ವ್ಯಕ್ತಿತ್ವ ಬದುಕಿನಲ್ಲಿ ಕೆಲವೊಮ್ಮೆ ಅನಿವಾರ್ಯ. ಬದುಕಿಗೊಂದು ಅರ್ಥ ಬೇಕು, ಬದುಕಬೇಕಾದರೂ ಅರ್ಥ ಬೇಕು. ಹಣ ಇಲ್ಲದೆ ಯಾರತ್ತಾದ್ರೂ ಬದುಕುವುದಕ್ಕೆ ಸಾಧ್ಯ ಉಂಟ? ಯಾರಿಂದಲೂ ಇಲ್ಲ. ಬದುಕಿನಲ್ಲಿ ಬಹಳ ಸಾಧನೆಯನ್ನು ಮಾಡಬೇಕು, ಬೆವರನ್ನು ಚೆಲ್ಲಬೇಕು, ಪರಿಶ್ರಮವನ್ನು ಪಡಬೇಕು. ಆದರೆ ಈ ಕಾರ್ತಿಕ ಯಾವ ಕಾರಣಕ್ಕೂ ಅಂತ ಮನಸ್ಥಿತಿಯನ್ನು ಹೊಂದಿದವನಲ್ಲ. ನಮ್ದೆಲ್ಲ ಹೇಗೆ ಗೊತ್ತುಂಟ, ಕಡಿಮೆ ಸಮಯದಲ್ಲಿ ದೊಡ್ಡ ಸಾಧನೆ ಆಗಬೇಕು. ನಮ್ಮಿಂದ ಯಾವುದೂ ವ್ಯಯ ಆಗದೆ ನಮಗೆ ದೊಡ್ಡ ಹೆಸರು ಬರಬೇಕು, ಬೆವರನ್ನು ಚೆಲ್ಲಬಾರದು. ಇದು ನಮ್ಮ ಉದ್ದೇಶ. ಹಾಗಿದ್ರೆ ಒಬ್ಬ ವ್ಯಕ್ತಿ ದೊಡ್ಡ ಹೆಸರನ್ನು ಮಾಡಬೇಕು, ಹಣವನ್ನು ಗಳಿಸಬೇಕು ಅಂತ ಆದ್ರೆ ಪಿತ್ರಾರ್ಜಿತ ಆಸ್ತಿ ಇರಬೇಕು. ಅಪ್ಪಯ್ಯ ಏನಾದ್ರೂ ದೊಡ್ಡ ಹೆಸರು ಮಾಡಿಟ್ರೆ ಅವನ ಹೆಸರನ್ನು ಬದುಕೊಳ್ಳುವ ಉಪಾಯ ಅಲ್ವಾ? ಅಜ್ಜ ಮಾಡಿದ್ರೆ ಬಹಳ ಒಳ್ಳೆ. ಅಜ್ಜನಿಂದ ಅಪ್ಪ, ಅಪ್ಪನಿಂದ ಮಗನಿಗೆ, ಹೀಗೆ ನಮ್ಮ ಕರ್ಮಕ್ಕೆ ನಮ್ಮ ಅಜ್ಜು ಮಾಡ್ಲಿಲ್ಲ, ಅಪ್ಪ ಏನೂ ಮಾಡ್ಲಿಲ್ಲ. ಇನ್ನು ಬೆವರನ್ನು ಚೆಲ್ಲುವುದಕ್ಕಂತೂ ನಮ್ಮಿಂದ ಸಾಧ್ಯ ಇಲ್ಲ. ಹಾಗಿದ್ರೆ ಏನು ಅಂತ ಯೋಚನೆ ಮಾಡಿದ್ದು. ಆಗ ನೆನಪಾದದ್ದು ನನ್ನ ಮಾವ ಕೇಶವಪುರದ ಒಡೆಯ, ಆ ನನ್ನ ಮಾವನಿದ್ದಾನಲ್ಲ, ಆ ಮಾವನಿಗೆ
ಮುದ್ದು ಮುದ್ದು ಧ್ಯಾನದೊಳು ಧ್ಯಾನದೊಳು ಧ್ಯಾನದೊಳು.
ಕಾವೇರಿ ಜೀವನ ಆವರಿಸಲು ಮುದಾ ಜೀವನ ಆವರಿಸಲು ಮುದಾ.